ಹಾಯ್, ನಮಸ್ತೆ ಕರುನಾಡು. ನಾನಿವತ್ತು ತೋರಿಸ್ತಿದ್ದೀನಿ ನಿಮ್ಗೆ ಎಲ್ಲಿ ದೋಸೆ ಅನ್ನೋ ಅಕ್ಷರ ತುಂಬಾ ಫೇಮಸ್ ಆಯ್ತು ಅಂತ. ಇಲ್ಲಿ ನೋಡಿ, ನಾವಿವಾಗ ಬೆಂಗಳೂರಿಂದ ಮುಳ್ಬಾಗಲ್ಗೆ ಹೋಗ್ತಿದೀವಿ. ಇದು ಮುಳ್ಬಾಗಲ್ ಬೆಣ್ಣೆ ದೋಸೆ ಅಂತ ಫೇಮಸ್, ಇಲ್ಲ ಅಂದ್ರೆ ಮುಳ್ಬಾಗಲ್ ದೋಸೆ ಅಂತ ಫೇಮಸ್. ಸೊ ಎಲ್ಲಾರು ಜಾಸ್ತಿ ಕೇಳೇ ಇರ್ತೀರಾ, ಬೆಂಗಳೂರು ಸೈಡ್ ಅಲ್ಲೆಲ್ಲ ಅಲ್ಲಿ ಇಲ್ಲಿ ಕಾರ್ನರ್ಗಳಲ್ಲೆಲ್ಲ ಚಿಕ್ಕ ಚಿಕ್ಕ ಅಂಗಡಿ ಮುಳ್ಬಾಗಲ್ ದೋಸೆ ಮುಳ್ಬಾಗಲ್ ದೋಸೆ ಅಂತ ಹೋಟೆಲ್ ಬೋರ್ಡ್ ಹಾಕಿರ್ತಾರೆ. ಸೊ ಅದ್ ಯಾವ್ದು ಒರಿಜಿನಲ್ ಮುಳ್ಬಾಗಲ್ ದೋಸೆ ಅಲ್ಲ, ಅವರು ಸುಮ್ನೆ ಬ್ರ್ಯಾಂಡ್ಗೋಸ್ಕರ ಅವ್ರನ್ನ ನೇಮ್ನ ಯೂಸ್ ಮಾಡಿರ್ತಾರೆ. ಇಲ್ಲಿ ನೋಡಿ, ನಾವಿವಾಗ ಬೆಂಗಳೂರು ಟು ಮುಳ್ಬಾಗಲ್ಗೆ ಹೋಗ್ತಿದೀವಿ. ಇಲ್ಲಿ ನೋಡಿ ಕಾಣಿಸ್ತಿದೆ ಶ್ರೀ ಲಕ್ಷ್ಮಿ ಟಿಫನ್ ಸೆಂಟರ್ ಮುಳ್ಬಾಗಲ್ ದೋಸೆ ಅಂತ. ಇದನ್ನ ನಡೆಸ್ತಿರೋರು ನಾಗಣ್ಣ ಅಂತ. ಅರವತ್ ವರ್ಷದಿಂದ ಇವರು ನಡೆಸ್ತಿದ್ದಾರೆ. ಇದು ಚಿಕ್ಕ ಅಂಗಡಿ ಆಗಿರ್ಬೋದು, ಆದ್ರೆ ಇದ್ರ ಬ್ರಾಂಚ್ಗಳು ತುಂಬಾ ಇದೆ. ಇಲ್ಲಿ ಮುಳ್ಬಾಗಲಲ್ಲಿ ತುಂಬಾ ಫೇಮಸ್ ಅಂತ ಅಂದ್ರೆ ಒಂದು ದೇವಸ್ಥಾನ, ಇನ್ನೊಂದು ಇವ್ರ ದೋಸೆ. ಇದು ಅರವತ್ ವರ್ಷದಿಂದ ನಡೆಸ್ತಿದ್ದಾರೆ, ಅವರೇ ಹೇಳ್ತಾರೆ ನೋಡಿ.
ಅರವತ್ತು ವರ್ಷ ಆಯ್ತು ನಾವು.
ಅರವತ್ತು ವರ್ಷ ಆಯ್ತಾ?
ಅರವತ್ತು ವರ್ಷ.
ಏನೇನ್ ಸ್ಪೆಷಲ್ ಇಲ್ಲ?
ನಾವು ಇಲ್ಲಿ ದೋಸೆನೇ ಸ್ಪೆಷಲ್ ಇಲ್ಲ.
ದೋಸೆ.
ಹ್ಞೂ ಮಸಾಲ ಪ್ಲೈನು ಆನಿಯನ್ನು, ಪುಡಿ ಮಸಾಲ, ಪುಡಿ ಪ್ಲೈನು, ಓಪನ್ ಆನಿಯನ್ನು, ಆನಿಯನ್ ಬಾತ್ ಮಸಾಲ, ಪುಡಿ ಮಸಾಲ ಎಲ್ಲ ಸಿಗುತ್ತೆ.
ನೀವೇ ಓನಾಗಿ ಪ್ರಿಪೇರ್ ಮಾಡೋದಾ ಎಲ್ಲ ಮಸಾಲೆ ಐಟಮ್ ಎಲ್ಲ?
ಹೌದು, ಎಲ್ಲ ನಾವೇ ಮಾಡೋದು.
ಅರವತ್ತು ವರ್ಷದಿಂದ ನಿಮ್ ಫಾದರ್ ಎಲ್ಲ ಮಾಡಿರೋದಾ ಇಲ್ಲ ನೀವೇ ಸ್ಟಾರ್ಟ್ ಮಾಡಿರೋದಾ?
ಹೌದು. Father, grand mother.
ಹೌದಾ, ಅವರೆಲ್ಲ ಸ್ಟಾರ್ಟ್ ಮಾಡಿ ಇವಾಗ ನಿಮಗೆ ಬಿಟ್ಕೊಟ್ಟಿರೋದು.
ಹೌದು.
ನಿಮ್ ಬ್ರಾಂಚ್ಗಳು ಬೇರೆ ಕಡೆ ಓಪನ್ ಆಗಿರೋದಾ ಇಲ್ಲ ಇಲ್ಲೇ ನಿಮ್ದು ನಿಮ್ದು ಇದೊಂದೇನಾ?
ನಮ್ದು ಇಲ್ಲೇ ಓಪನ್ ಆಗಿ ಇಲ್ಲೇ ಆಗಿರೋದು. ಇವಾಗ ಇನ್ನೊಂದು ಬ್ರಾಂಚ್ ಆಫೀಸ್ ಬಂದು ಇಲ್ಲೇ ಬೈಪಾಸ್ ಅಲ್ಲಿ ಇದೆ.
ಅಂದ್ರೆ ಬೇರೆ ಬೇರೆ ಕಡೆ ಎಲ್ಲ ಇದೆಯಲ್ಲ? ಹೌದಾ, ಬೈಪಾಸ್. ಸರ್, ಒಂದ್ ದೋಸೆ ಎಷ್ಟಿರುತ್ತೆ?
ನಮ್ಮ ಮಸಾಲ ಐವತ್ತು, ಆನಿಯನ್ ಎಪ್ಪತ್ತು, ಪುಡಿ ಮಸಾಲೆ ಎಂಬತ್ತು, ಬಾತ್ ಮಸಾಲೆ ಎಂಬತ್ತು.
ಎಲ್ಲದಕ್ಕೂ ಬೇರೆ ಬೇರೆ.
ಬೇರೆ ಬೇರೆ ರೇಟು.
ಎಷ್ಟು ಇನ್ನ ಬೇರೆ ಬೇರೆ ನಿಮ್ಮ ಮಕ್ಕಳು ಆತರ ಎಲ್ಲ ಅವ್ರಿಗೆ ಮಾಡಕ್ಕೆ ಇನ್ನ ಸಪೋರ್ಟ್ ಮಾಡ್ತೀರಾ ಇಲ್ಲ ಸಾಕು ಅಂತನಾ?
ಸಾಕು.
ಸಾಕು ಅಂತ, ಅರವತ್ತು ವರ್ಷ ಸಾಕು ಅಂತನಾ?
ಹ್ಞೂ,
ಮತ್ತೆ ಚೆನ್ನಾಗ್ ಆಗುತ್ತಾ ಎಲ್ಲ?
ಚೆನ್ನಾಗುತ್ತೆ.
ಕಸ್ಟಮರ್ ಎಲ್ಲ ಚೆನ್ನಾಗ್ ಬರ್ತಾರಾ?
ಬರ್ತಾರೆ.
ಕಸ್ಟಮರ್ಸ್ ರೆಸ್ಪಾನ್ಸ್ ಎಲ್ಲ ಚೆನ್ನಾಗಿದೆಯಾ ಸರ್?
ಚೆನ್ನಾಗಿದೆ.
ಏನಾದ್ರು ಬೇರೆ ತರ ತೊಂದರೆಗಳೆಲ್ಲ ಇಲ್ಲ ಅಲ್ಲ?
ಬೇರೆ ಏನಿಲ್ಲ. ಶನಿವಾರ ಭಾನುವಾರ ಫುಲ್ ರಶ್ ಇರುತ್ತೆ.
ಫ್ರೆಶ್ ಇರುತ್ತೆ. ಬೇರೆ ಟೈಮಲ್ಲೆಲ್ಲ ನಾರ್ಮಲ್ ಆಗಿ ವ್ಯಾಪಾರ ಆಗುತ್ತೆ.
ನಾರ್ಮಲ್ ಆಗಿರುತ್ತೆ.
ನಿಮ್ ಮಕ್ಳು ಯಾರಾದ್ರೂ ಇಲ್ಲಿ ಬೇರೆಯವ್ರು ಯಾರಾದ್ರೂ ಇದ್ದಾರಾ ನಿಮಗೆ ರಿಲೇಷನ್ ಆಗಿರೋರು?
ಎಲ್ಲ ಕೆಲಸ ಎಲ್ಲ ಕೆಲಸ.
ಇವರೆಲ್ಲ ಕೆಲ್ಸದವರೆಲ್ಲ. ಎಷ್ಟ್ ಜನ ಲೇಬರ್ ಇದ್ದಾರೆ?
ಆರು ಜನ ಇದ್ದಾರೆ.
ಆರ್ ಜನ ನಡೆಸ್ತಾರ ಇದನ್ನ? ನೀವ್ ಏನಕ್ಕೆ ಇದು ಇದ್ರಲ್ಲೇ ಮಾಡ್ಬೇಕು ಅಂತಿದ್ದೀರಾ? ಬ್ರಾಂಚ್ ಓಪನ್ ಆಗಿದೆಯಲ್ಲ, ಅಲ್ಲಿಗೆ ಹೋಗ್ಬೋದಲ್ಲ?
ಇಲ್ಲ, ಅದು ಇಲ್ಲಿ ಸಿಟ್ಟಿಂಗ್ ಇಲ್ಲ, ಅಲ್ಲಿ ಸಿಟ್ಟಿಂಗ್ ಇದೆ ಅಂತ ಹೇಳ್ಬಿಟ್ಟು ಇಲ್ಲ.
ಅಂದ್ರೆ ಹಳೇದನ್ನ ನಡೆಸ್ಕೊಂಡು ಹೋಗ್ಬೇಕು ಅಂತ, ಹಳೆ ಅಂಗಡಿನ, ಅರವತ್ತು ವರ್ಷದ ಅಂಗಡಿನ ನಡೆಸ್ಕೊಂಡು ಹೋಗ್ಬೇಕು.
ಹೌದು ಹೌದು.
Okay sir, thank you sir.
Welcome.
Non refer ಮಾಡ್ತೀನಿ, ನಂದು ತ್ರಿವೇಣಿ ಕನ್ನಡ ಯೂಟ್ಯೂಬ್ ಚಾನಲ್ ಅಂತ ಇದೆ, ಅದರಲ್ಲಿ ವಿಡಿಯೋನ ಹಾಕ್ತೀನಿ, ನೋಡಿ ಸಪೋರ್ಟ್ ಮಾಡಿ sir.
ಸರಿ.
Okay sir, thank you.
ಕೂಡ ಕೇಳಿಸ್ಕೊಂಡ್ರಿ ಅಲ್ವಾ? ಒಂದ್ಸಲ ಮುಳ್ಬಾಗ್ಲಿಗೆ ಯಾವತ್ತಾದ್ರೂ ಆಂಜನೇಯ ದೇವಸ್ಥಾನ ನೋಡಕ್ಕೆ ನೀವು ಬಂದ್ರೆ ಮಿಸ್ ಮಾಡದೆ ಈ ಮುಳ್ಬಾಗಲ್ ದೋಸೆನ ಟ್ರೈ ಮಾಡ್ಲೇಬೇಕು. ಇಲ್ಲಿ ನಾನು ತೋರಿಸ್ತಿದ್ದೀನಿ ನೋಡಿ ಮೆನು ಎಷ್ಟಿರುತ್ತೆ ಅಂತ. ನಾನು ನನ್ನ ಹಸ್ಬೆಂಡ್ ಇಬ್ರು ಒಂದು ಮಸಾಲೆ ದೋಸೆ ಮತ್ತೆ ಒಂದು ಆನಿಯನ್ ದೋಸೆ ತಗೊಂಡ್ವು. ನಿಜವಾಗ್ಲೂ ಟೇಸ್ಟ್ ಎಷ್ಟು ಚೆನ್ನಾಗಿತ್ತು ಅಂದ್ರೆ ನಾನು ನನ್ನ ಲೈಫಲ್ಲಿ ಇಲ್ಲಿವರೆಗೂ ಈ ತರ ದೋಸೆಗಳನ್ನ ತಿಂದೇ ಇಲ್ಲ, ಅಷ್ಟು ಚೆನ್ನಾಗಿತ್ತು. ಇಲ್ಲಿ ನೋಡಿ ಕನ್ಸಿಸ್ಟೆನ್ಸಿ ಕೂಡ ಎಷ್ಟು ತಿನ್ನಾಗಿದೆ ಮತ್ತೆ ಎಷ್ಟ್ ಚೆನ್ನಾಗಿ ಮಾಡ್ತಾರೆ ಅಂತಾನು ನಿಮ್ಗೆ ಇವಾಗ ತೋರಿಸ್ತೀನಿ. ಇಲ್ಲಿ ಈ ತರ ಗಲೀಜಾಗಿ ಕಾಣಿಸ್ತಿದೆ ಅಂತ ಅಂದ್ರೆ ಅವರು ದಿನಕ್ಕೆ ಎರಡ್ ಸಾವಿರ ಮೂರ್ ಸಾವಿರ ಅಂದ್ರೆ ಬೆಳಗ್ಗೆ ಆರ್ ಗಂಟೆಯಿಂದ ಒಂದ್ ಹನ್ನೊಂದು ಹನ್ನೆರಡು ಗಂಟೆ ಅಷ್ಟ್ರಲ್ಲೆಲ್ಲ ಅಷ್ಟೊಂದು ಮಾರಿರ್ತಾರೆ. ಸೊ ಅದ್ರಿಂದ ಅಲ್ಲಿ ಹಿಟ್ಟೆಲ್ಲ ಚೆಲ್ಲಿರುತ್ತೆ. ಅದ್ ಬಿಟ್ರೆ ಇನ್ನ ನೋಡ್ಬೇಕು ಅಂದ್ರೆ ಕಿಚನ್ ಎಲ್ಲ ನೀಟಾಗಿ ಇಟ್ಟಿದ್ರು. ಇದು ಎಷ್ಟು ಚೆನ್ನಾಗಿ ಇವಾಗ ದೋಸೆ ಹಾಕ್ತಿದ್ದಾರೆ ಅಂತ ನಿಮಗ್ ತೋರಿಸ್ತೀನಿ. ಇವರು ಕಾವ್ಲಿನ ಯೂಸ್ ಮಾಡ್ತಿದ್ದಾರೆ, ಅದೇ ಪ್ಲಸ್ ಪಾಯಿಂಟ್. ಯಾಕೆ ಅಂದ್ರೆ ಕಾವ್ಲಿ ಕಾವ್ಲಿಲಿ ದೋಸೆ ನಾವ್ ಎಷ್ಟೇ ಚೆನ್ನಾಗ್ ಬಿಟ್ರು ತುಪ್ಪ ಹಾಕ್ಬಿಟ್ಟು ಎತ್ತಿದ್ರೆ ತುಂಬಾ ಚೆನ್ನಾಗ್ ಬರುತ್ತೆ. ಎಷ್ಟು ಕ್ರಿಸ್ಪಿ ಆಗಿರುತ್ತೋ ತಿನ್ನಕ್ಕೆ. ನೀವೆಲ್ಲ ಒಂದ್ಸಲ ಬಂದ್ರೆ ಮಿಸ್ ಮಾಡ್ದಿರಾ ಲಕ್ಷ್ಮಿ ಟಿಫನ್ ಸೆಂಟರ್ಗೆ ಒಂದ್ಸಲ ವಿಸಿಟ್ ಮಾಡಿ ಪ್ಲೀಸ್. ಇದು ನನ್ ಕಡೆಯಿಂದ ನಿಮ್ಗೆ ರೆಫರ್ ಮಾಡ್ತಿರೋದು. ನೀವು ತಿಂದ ಮೇಲೆ ನಿಜವಾಗ್ಲೂ ಕಳ್ದೋಗ್ತೀರಾ. ತಿರುಪತಿಗೆ ಹೋಗ್ಬೇಕಾದ್ರೆ ಮತ್ತೆ ಮುಳಬಾಗಲ್ ಆಂಜನೇಯ ಸ್ವಾಮಿ ದೇವಸ್ಥಾನ ನೋಡಕ್ ಬರ್ಬೇಕಾದ್ರೆ, ಅವನಿ ಬೆಟ್ಟಕ್ಕೆ ಬರ್ಬೇಕಾದ್ರೆ ಇಲ್ಲೇ ಹೋಗ್ಬೇಕು. ಸೊ ಅದರಿಂದ ನೀವು ಒಂದ್ಸಲನು ಮಿಸ್ ಮಾಡ್ದಾನೆ ಇಲ್ಲಿ ತಿಂದ್ರೆ ಮತ್ತೆ ಬಂದೇ ಬರ್ತೀರಾ ಅಂತ ನಂಗೆ ಗೊತ್ತು. ಇವಾಗ ನಾನು ಅಡ್ರೆಸ್ ಹೇಳ್ತಿದ್ದೀನಿ, ನೋಟ್ ಮಾಡ್ಕೊಳ್ಳಿ. ಮುಳಬಾಗಲ್ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆಯಲ್ಲ, ಅದರ ಹಿಂದೆ ರೋಡು, ಮತ್ತೆ ಇದು ಬಜಾರ್ ರೋಡ್ ಅಂತ ಹೇಳ್ತಾರೆ. ಅಲ್ಲಿ ಇವ್ರದ್ದು ಶ್ರೀ ಲಕ್ಷ್ಮಿ ಸೆಂಟರ್ ಅಂತ ಇರೋದು. ಮತ್ತೆ ಇವರು ಚಟ್ನಿ ಪುಡಿ ಎಲ್ಲ ಮಾಡ್ತಾರೆ, ಇದನ್ನ ನಾವು ತಗೊಂಡ್ ಕೂಡ ಹೋಗ್ಬೋದು. ಇಷ್ಟೇ. Thank you for watching. Triveni Kannada YouTube channel ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್, ಲೈಕ್ ಮಾಡಿ. ಎಲ್ಲರೂ ಈ ತರ ವಿಡಿಯೋಗೋಸ್ಕರ ಕಮೆಂಟ್ ಮಾಡಿ.